ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಬಳಿ ಇರುವ ಹೊನ್ನಾಳಿ ತಾಲೂಕು ಅರೆಮಲೆನಾಡು. ಇಲ್ಲಿನ ಗುಡ್ಡದ ಮಾದಾಪುರ ಹಳ್ಳಿಯ ಬಳಿ ಇರುವ ಕರಡಿಕೊಳ್ಳ ಎಂಬ ನಿಗೂಢ ಜಾಗ ಬೆರಳೆಣಿಕೆಯಷ್ಟು ಜನಕ್ಕೆ ಮಾತ್ರ ಗೊತ್ತು. ಅಲ್ಲಿನ ನಿಶ್ಶಬ್ದತೆಯನ್ನು ನೀವು ಎಷ್ಟರ ಮಟ್ಟಿಗೆ ಗ್ರಹಿಸಬಹುದೆಂದರೆ, ಸೂಕ್ಷ್ಮ ಗಾಳಿಯ ಸದ್ದು ಕೂಡ ನಿಮ್ಮ ಪ್ರಶಾಂತ ಕಿವಿಗಳೊಳಗೆ ಸುಳಿಗಾಳಿಯಾಗಿ ಸುಳಿಯುತ್ತೆ. ಸ್ಥಳೀಯರಾದ ನಿಮಗೂ ಇಲ್ಲಿರುವ ಗುಹೆ, ಅದರ ಹಿಂದಿನ ಇತಿಹಾಸದ ಬಗ್ಗೆ ಅಚ್ಚರಿಯಾಗದಿರದು. ಸುತ್ತ ಗುಡ್ಡ ಬೆಟ್ಟಗಳ ತರುಲತೆಗಳ ಕಣವಿಗಳ ಸಾಲಿನ ಮಧ್ಯೆ ನೆಲೆಸಿರುವ ಕರಡಿಕೊಳ್ಳ ಸಿದ್ದೇಶ್ವರ ಸ್ವಾಮಿಯ ತಪೋಭೂಮಿ. ಗೆಳೆಯರ ಸಲಹೆಯಂತೆ ಚಾರಣ ಪ್ರಯಾಣ ಕೊರಟಾಗ ಹೊನ್ನಾಳಿಯ ಬಳಿ ಈ ರೀತಿಯ ವಿಭಿನ್ನ ಯಾತ್ರಾ ಸ್ಥಳ ಅರಿವು ಕೂಡ ನಮಗಿರಲಿಲ್ಲ. ಅಲ್ಲಿನ ಪರಂಪರಾಗತ ಪೂಜೆ ಮಾಡಬರುತ್ತಿರುವ ಪುರೋಹಿತರ ಮಾಹಿತಿಯಂತೆ ಸಿದ್ದೇಶ್ವರ ಎಂಬ ಗುರುಗಳು ಈ ದುರ್ಗಮ ನಿರ್ಜನ ಕಾಡಿನ ಮಧ್ಯೆ ತಪಸ್ಸಾಚರಿಸುತ್ತಿದ್ದಾಗ ನಿತ್ಯ ಹಾಲುಣಿಸುತ್ತಿದ್ದ ಹಸುವಿನ ಬೆನ್ನತ್ತಿದ ಸುತ್ತಲಿನ ಜನಕ್ಕೆ ಇಲ್ಲಿ ಆಶ್ಚರ್ಯ ಕಾದಿದ್ದು ಸತ್ಯ. ತಪೋಭಂಗರಾದ ಸ್ವಾಮಿಗಳು ನಂತರ ಇಲ್ಲಿಂದ ಪಯಣವನ್ನು ಬೇರೆಡೆಗೆ ಬೆಳೆಸಿದರಂತೆ. ಸಿದ್ದೇಶ್ವರ ಗುರುಗಳು ತಪಸ್ಸಾಚರಿಸಿದ ಮೇಲಿನ ಗುಹೆ ನೇರವಾಗಿ ಮದಗದ ಕೆರೆಯನ್ನು ತಲುಪುತ್ತದೆ ಎಂಬ ನಂಬಿಕೆ ಹಾಗೂ ಐತಿಹ್ಯ ಕೂಡ ಇಲ್ಲಿನ ಜನಕ್ಕಿದೆ. ಕರಡಿಕೊಳ್ಳ ಎಂಬ ಖ್ಯಾತಿ ಪಡೆದ ಇಲ್ಲಿನ ಕಾಡಿನ ಕರಡಿಗಳು, ವಿಭಿನ್ನ ಎಲ್ಲೂ ನೋಡಿರದ ಪಕ್ಷಿಗಳು, ನವಿಲುಗಳು ಸರ್ವೇ ಸಾಮಾನ್ಯ. ಇಲ್ಲಿರುವ ಗುಹೆಯ ರಹಸ್ಯವನ್ನು ಕೂಡ ಉಡಾಫೆ ಮಾಡುವಂತಿಲ್ಲ. ಎಷ್ಟು ಭಯವಾದರೂ ಕೂಡ ಕುತೂಹಲಕ್ಕೆ ಗುಹೆಯನ್ನು ಹತ್ತಿರದಿಂದ ಪರೀಕ್ಷೆ ಮಾಡಿದಾಗ ಒಳಗೊಂದು ದಾರಿ ಇರುವುದು ಕೂಡ ಖಚಿತವಾಯಿತು. ಈ ಕ್ಷೇತ್ರ ಸುತ್ತಲಿನ ಜನಕ್ಕೆ ಸದಾ ನಿಗೂಢ ಗೌಪ್ಯತೆಯ ಕ್ಷುಲ್ಲಕವಾಗಿ ಕಾಣಲಾರದ ಕ್ಷೇತ್ರವಾಗೇ ಉಳಿದಿದೆ. ಹಾಗೂ ಇಲ್ಲಿನ ಸುತ್ತಲಿನ ಜನಕ್ಕೆ ಇಲ್ಲಿನ ಈಶ್ವರನ ಪ್ರತಿಮೆ ಇಲ್ಲಿನ ವೈಭವವನ್ನು ಇಮ್ಮಡಿಗೊಳಿಸಿದೆ. ಹಾಗೂ ಈ ದೇವಸ್ಥಾನದ ಹಿಂದಿರುವ ಕೊಳ್ಳಕ್ಕೆ ಪ್ರತಿನಿತ್ಯವೂ ಬೆಟ್ಟದ ಮೇಲಿಂದ ಕರಡಿಗಳು ಬಂದು ತನ್ನ ದಣಿವನ್ನು, ಬಾಯಾರಿಕೆಯನ್ನು ನೀಗಿಸಿಕೊಳ್ಳುವುದು ಕೂಡ ಇಲ್ಲಿ ಆಶ್ಚರ್ಯಕರ. ಪ್ರಯಾಣ ಮುಗಿಯುವಷ್ಟರಲ್ಲಿ ಜಿಟಿ ಜಿಟಿಯಾಗಿ ಸುರಿಯುವ ಮಳೆಯು ಅಲ್ಲಿನ ಸುತ್ತಲಿನ ವಾತಾವರಣದ ಸೊಬಗನ್ನು ಇನ್ನಷ್ಟು ಹೆಚ್ಚಿಸಿತ್ತು.
ಅದೇನೇ ಆಗಲಿ, ಸ್ಥಳೀಯವಾಗೂ ನಮಗೂ ತಿಳಿದಿರದ ಪ್ರದೇಶಗಳತ್ತ ನಾವು ಪ್ರಯಾಣ ಬೆಳೆಸೋಣ. ಇನ್ನಷ್ಟು ಈ ರೀತಿಯ ವಿಸ್ಮಯಕಾರಿ ಹಾಗೂ ಕುತೂಹಲಕಾರಿ ಸ್ಥಳಗಳ ಬಗ್ಗೆ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ವಿಡಿಯೋ ಕುರಿತಾದ ಕಮೆಂಟ್ಗಾಗಿ ಕೆಳಗಿರುವ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ ಅಥವಾ ಸಲಹೆಗಳನ್ನು ಕೂಡ ನೀಡಿ.